ಪಿತ್ಕಂಡು ಪೀರಿ ಅಲ್ಲ, ಮೊದಲು ಒಬ್ಬಾಕಿನ ಹಳಿ ಹೆಂಡತಿನ ಮಾಡ್ಕೊಂಡಿರ್ತೀರಿ, ಮತ್ತ ಹೆಂಡತಿನ ಫೋಟೋ ಪಾಟು ಹೊಡ್ಕೊಂಡು ಎಲ್ಲಾ ತರ ಮಕ್ಕಳ ಮರಿ ಯಾಕಣ ಬಿಡ್ತೀರಿ ಅಂತ ನಾನು ಕೇಳ್ತಾಳಿಕಿ.
ಏನಂತಾರಪ್ಪ? ಹಾ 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 ಏ ಏನ ಮಾಡಿ ಬಿಡುದಿಲ್ಲ ಮಾಡ್ತೀನ.
ಏ ಹೊತ್ತುಗಟ್ಟಿ, ನಮ್ಮ ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರದಾರು?
ಹಾ, ಎಷ್ಟು ಮಂದಿ?
ಸೋಳ ಸಾವಿರ ಹೆಂಡ್ರಿ, ಎಂಟು ಮಂದಿ ಪಟ್ಟದರ್ಶಿಯರ.
ಹಾ, ಓಸೂರ್ನ.
ಮತ್ ಇದು ಅಲ್ಲ, ಯಾವಾಗ ನಾನು ಬಾಲ ಬ್ರಹ್ಮಚಾರಿ ಹನುಮಂತಗ ಎಷ್ಟು ಮಂದಿ ಹೆಂಡ್ರು?
ಹಾ ಹಾ ಹೌದು ಹೌದಲ್ಲ. ಎಷ್ಟು ಮಂದಿಪ್ಪ?
ಹನ್ನೆರಡು ಸಾವಿರ ಮಂದಿ ಹೆಂಡ್ರಿ ಯಾರಿಗೆ ಬಾಲ ಬ್ರಹ್ಮಚಾರಿ ಹನುಮಂತಗದಾರ.
ಹೌದು ಹೌದು ಹೌದು.
ಈ ಸದ್ಯದಾಗ ನನಗೂ ಇಬ್ರು ಹೆಂಡ್ರದಾರ.
ಹಾ, ನಿಮಗೂ ಇಬ್ಬರ್ದಾರ.
ಮಗನ ನಿನಗಿನ ಎರಡು ಕಡಿಮೆ ಅದಾವ, ನನಗೆ ಏಳು ಏಳು ಹೆಂಡ್ರ.
ನಿನಗೆ ಸದಾವು ಏಳದಾವು.
ಯಾಕಪ್ಪ ಅಂದ್ರ ಹೇಳ ಹುಡುಗಿ, ಹೇಳಕಿ
ಏ ತಂಗಿ, ಏ ಹೇಳ್ತಾನೆ ಕೇಳು. ಇಲ್ಲಿ ಗಂಡ ಅಂದ್ರೆ ಹೆಂಗಪ್ಪ ಅಂತಂದ್ರ ಒಬ್ಬ ಗುರು ಇದ್ದಂಗ ಅದಾರ ಭೂಮಿ ತಲಿ ಮ್ಯಾಗ.
ಹೆಂಗ ತಮ್ಮ? ಹೌದಲ್ಲ,
ಈ ಗಂಡ ಅಂದ್ರೆ ಹೆಂಗಪ್ಪ ಅಂತಂದ್ರ ಈ ಜಗತ್ತದೊಳಗ ಒಂದು ದೊಡ್ಡ ಒಂದ ಹೆಂಗೈತಪ್ಪ ಅಂದ್ರೆ ಒಂದು ಸಮುದ್ರ ಇದ್ದಂಗದ ನೀವು ಗಂಡ ಅನ್ನೋ ಅಂತ ವಸ್ತು.
ಹೆಂಗ? ಹೌದು ಹೌದು ತಮ್ಮ.
ಬೇಕಾದ ಅಂತದ್ ನೋಡು. ಇವತ್ತು ನೋಡಿಲ್ಲಿ ನಿನಗ ನೋಡು, ನಾ ಇವತ್ತು ಒಂದ್ ಅಲ್ಲ, ಎರಡ ಅಲ್ಲ, ಐದ್ ಅಲ್ಲ, ಹತ್ತು ಮಾಡ್ಕೋಬಹುದು.
ಹ, ಅದ್ ಖಾರ ಇದೀನಿ
ಯಾಕನ ಹೊಳ್ಳಿ ಮತ್ತು ಸೋರಮ್ ಡಿಲಿವರಿದಿಂದ ಹೊಳಗಿನ ಸೋರಮ್ ಗಾಡಿನ ತರ್ತಾನ.
ಹೊಸದ.
ಯಾರೋ ಕಂಬಗಿ ಸುರೇಶ, ಈ ಮಶೀಮ್ನ ಹುಡುಗಿರಿ.
ಹೌದಲ್ಲ, ಏ ಇದೇನ್ ತರ್ತೈತಿ?
ಇದು ಒಂದು ಆತಂದ್ರ ಮುಂದಿನ ಮಾತು ಹುಡುಕಿನ ಈಕಿದು.
ಯಾಕಲಿಗೆ ಜೋಗವ ಮುಂದಿನ ಮನೆಗೆ ಹೋಗುನು ಅನಕಿ.
ಯಾಕಂದ್ರ ಅವ್ರ ವಿಷಯಗಳನ್ನ ಕೇಳ್ಯಾರ, ಹೇಳೋದು ಇಷ್ಟ ಇರ್ತೈತಿ ಇಲ್ರಿ ಅಣ್ಣಾರ.
ಹೌದಲ್ಲ,
ನಮಗೂ ಎಡಬಿಡದೆ ಕಾರ್ಯಕ್ರಮಗಳ ನಡೆದಾವ, ಮತ್ತ ನಮಗೂ ಮನಿಯೊಳಗ ಅಭ್ಯಾಸ ಮಾಡಕ್ ಟೈಮ್ ಇಲ್ಲ ಆಗ್ಯದ.
ಹೌದು ಹೌದು ಹೌದು.
ಅದಕ್ಕಾಗಿ ಮಾಸ್ತರ ಹಿಂಗಿನ ಹಿಂಗ ಆಗೈತ್ರಿ ಅಣ್ಣಾರ ಅಂತಂದ್ರ ಮಾತ ಸಭಾ ಸುಮ್ಮ ಕೊಡ್ತದ.
ಅವ ಅಣ್ಣ ಏನ್ ಕೇಳಿದ?
ಏನ್ ಕೇಳಿದ್ರು?
ಈ ಯೂಟ್ಯೂಬ್ ವಿಷಯ ಮಾತಾಡಿದೆ, ಇದನ್ನ ಬಿಟ್ಟು ಮಾತಾಡಿದ್ರೆ ಅಂತ ಹೇಳ್ಯಾರ ಅವ್ರು ಇಷ್ಟ.
ಹೌದ್ರಲ್ಲ, ಆ ಹೇಳ್ಯಾರ. ಮತ್ತೇನ್ ಹೇಳ್ತಾವ ಗೊತ್ತೇನ್ರಿ ನನಗ?
ಮತ್ತೇನ್ ಹೇಳ್ತಾಳೆ ವಿದ್ಯೆ?
ಒಳಗ ತಂದ ನನಗ ಸೇರ್ಸಾಕತ್ಯಾಳ.
ಏನ್ ಸೇರಿಸ್ತಾಳ? ಆಕಿನ ಸೇರ್ಸ.
ಅವರು ಪೈಲೆ ಪ್ರಥಮದಾಗ ಹೇಳ್ಯಾರ, ಇಬ್ರು ಏನೈತಿ ಹೊಸದ ಮಾಡ್ಬೇಕು, ಹೊಸದ ಹಾಡ್ಬೇಕು ಅಂತ ಹೇಳ್ಯಾರ.
ಹ, ಹೌದಲ್ಲ?
ಏನ್ ಹೇಳ್ತಾಳ? ಮೊದಲ ಕಂಬಗಿ ಸುರೇಶ್ ಹಾಡ್ಯಾನು. ಇಲ್ಲಿ ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಏನಂತಾರಪ್ಪ?
ಇಲ್ಲಿ ಏನ್ ಹೇಳ್ತಾಳಪ್ಪ ಅಂದ್ರ, ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸಿ, ವಿದ್ಯಾದಲ್ಲಿ ಸಮರತಿ, ಬುದ್ಧಿ ಕೇಳು ಭಾರತಿ, ಬೇಡುವೇನ ಬಾಯಿ ತೆರದ, ಹಚ್ಚುವೇನೋ ಕಲಿಗಿ ನಿಶಾನಿ ಬಿರದ.
ಹೌದು ಹೌದು. ಹಾ ಹಾ ಹೌದು ಹೌದು. ಹಾ ಹಾ ಹೌದು ಹೌದು. ಇನ್ಕ ಏನೇ ಹೋಗಿ ಹೇಳಕ್ಕಿ.
ಅಂದ್ರ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಗಾಯನ ಮಾಡೋದು ಕಂಡು ಕೆರೆದ ಓಡಿ ಹೋಗ್ಯಾರ ನಿಮ್ಮ ಅಪ್ಪಗಳು ಮೂರು ಮಂದಿ ಅಂಜಿ ನಮ್ಮ ಅವುಗಳು ಅಂತ ಹೇಳ್ತಾಳ ಹೆಣ್ಮಗಳು.
ಹಾ ಹಾ ಹಾ, ಇದಂತಂದು ಹೋಗ್ಯಾಳ ಒಳಗ.
ಎಲ್ಲಿಂದ ತಗೊಂಡ್ ಬಂದಿ ಅಪ್ಪಿತ್ತಗಣಿ ಪಿರಿ ಇದನ್ನ ಯಾವಾರ
ಹಾ ಹಾ, ಯಾರ ಹೋಗ್ಯಾರ?
ಯಾರು ಹೋಗ್ಯಾರ ಓಡಿ?
ಹಾ, ಯಾರು ಹೋಗ್ಯಾರಪ್ಪ?
ಯಾವ ಪುರಾಣದಾಗ ಬರ್ದೈತಿ, ಯಾವ ಲೇಖಿ ಒಳಗ ಬರ್ದೈತಿ, ಯಾವ ಗ್ರಂಥದೊಳಗ ಬರ್ದೈತಿ, ಯಾವ ಪುಸ್ತಕದಾಗ ಬರ್ದೈತಿ?
ಹಾ ಹಾ, ಯಾವ ಪುರಾಣ ಓದಿ?
ಏ ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ ಹಾ, ಹೇಳಪ್ಪ.
ಪೈಲೆ ಪ್ರಥಮದಾಗ ನೋಡು, ಏ ಯಾವಕ್ಕೆ ನಿಮ್ಮ ಪಾರ್ವತಿ ಲಕ್ಷ್ಮಿ ಸರಸ್ವತಿ ಪೈಲೆ ಪ್ರಥಮದಾಗ ಇವ್ರು ಯಾರ್ಯಾರು ಇದ್ದಿದ್ದಿಲ್ಲ ಅಂತ ನಿನಗ ಪ್ರಥಮದಾಗ ಹೇಳಿನಿ.
ಹಾ ಹಾ ಹೌದು. ಹಾ ಹಾ ಏನ್ ಹೇಳಿರಪ್ಪ?
ಏನ್ ಹೇಳಿ ನಿನಗ? ಪೈಲೆ ಪ್ರಥಮದಾಗ ನಿಮ್ಮ ದುರ್ಗವಿಲ್ಲ, ದ್ಯಾಮವಿಲ್ಲ, ಕಂಠೇವಿಲ್ಲ, ಕರೇವಿಲ್ಲ, ಪಾರ್ವತಿ ಇಲ್ಲ, ಲಕ್ಷ್ಮಿ ಇಲ್ಲ, ಸರಸ್ವತಿ ಇಲ್ಲ, ಯಾರ್ಯಾರು ಇಲ್ಲಾರ್ದಾಗ ನಿಮ್ಮ ಬೈಲುವಾಣಿ ಇಲ್ಲ, ಆದಿಶಕ್ತಿ ಇಲ್ಲ, ಪೃಥ್ವಿ ಇಲ್ಲ, ಜಗನ್ಮಾತಿ ಇಲ್ಲ.
ಹೌದ್ ಹೌದ್ ಹೌದು. ಹಾ ಹಾ
ಇವ್ರನ್ನ ಎಲ್ಲಾರನ್ನು ಬಿಟ್ಟು ಕೇಳಿದ್ರೆ ನಿಮ್ಮ ಅವ್ವ ಎಲ್ಲಿದಾಳೆ, ನಿಮ್ಮ ಅವ್ವನ ಹೆಸರೇನ, ನಿಮ್ಮ ಅವ್ವನ ತಾಯಿ ತಂದೆ ಹೆಸರೇನ್, ನಿಮ್ಮ ಅವ್ವನ ತಳ ಎಲ್ಲಿ ಐತಿ, ನಿಮ್ಮ ಅವ್ವ ಎಲ್ಲಿ ಹುಟ್ಟಿ ಬಂದ್ರತ್ತ ನಾ ನಿನ್ನ ಕೇಳಿನಿ.
ಹಾ ಹಾ ಹೌದ್ ಹೌದು. ಹಾ ತಯಾರು ಮಾಡ್ಕೊಂಡ್ ಬರ್ಬೇಕಾಗಿತ್ತಲ್ಲ.
ಈಕೇನ್ ಹೇಳಾಕತ್ತಿ ಗೊತ್ತೇನ್ರಿ ಬಂದ್ರ ನನಗ?
ಹಾ ಆ ಕಡೆ ಆ ಕಡೆ ಬಿಟ್ಟ ಹಾಕಿನ.
ಯಾಕಂದ್ರ ಹುಡುಗಿಗೆ ಏನಾಗೈತಿ ಗೊತ್ತೈತಿ ನಮಸ್ತರ.
ಹಾ ಹಾ
ಯಾಕಂದ್ರ ದಿಕ್ಕು ಬದಲಾದಂಗ ಆಗೈತಿ, ದಿಕ್ಕು ಬದಲ.
ಆಕಿಗೆ ತಂಡಿ ಹಿಡ್ದ ತಂಡಿ.
ಯಾಕಂದ್ರ ತಂಗಿ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೌದೌದು. ಹಾ ಹಾ
ಯಾಕಂದ್ರ ಓಡಾಡಿಕೆರಿಂದ ದನ ಕಾಯ್ಬೇಡ.
ಹೌದು ಹೌದ
ಓಡಾಡಿ ದನ ಕಾಯ್ದೆ ಅಂದ್ರೆ ನೋಡು, ಹೊತ್ತು ಮುಳುಗು ಟೈಮಕ್ಕ ಹೊತ್ತು ಮುಳುಗುತ್ತದ, ಹೊತ್ತು ಹೊಂಡು ಟೈಮಕ್ಕ ಹೊತ್ತು ಹೊಂಡತದ.
ಹೌದೌದು.
ಅದಕ್ಕಾಗಿ ನೀ ಮಾಡೋ ಹಂತದಾಗ ಹೆಂಗ ಆಗಾಕತೈತಿ ಅಂದ್ರೆ ಯಾವ ನನ್ನ ರೇವತ್ಗಾಂವ್ ಗ್ರಾಮದಾಗ ಇಲ್ಲಿ ಉಸುಕಿನ್ಯಾಗ ಉಚ್ಚಿ ಹೊಡೆದು ಉಂಡಿ ಕಟ್ಟುದಾಗದ ಮಾಡಬೇಡ ನನ್ನ ಜಿಂಗರ್ವಿಲ್ಲಿ.
ಏನಾತ್ರಪ್ಪ ಇಲ್ಲಿ? ಹಾ ಹಾ
ಯಾಕಂದ್ರ ನೋಡು, ನನಗ ನಿನಗ ಬೇಡಿದಟ್ಟು ರೊಕ್ಕ ಕೊಟ್ಟಾರ, ನನಗ ನಿನಗ ಏನಪ್ಪಾ ಅಂತಂದ್ರ ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಇರ್ತವಾಗಿ ನನಗ ನಿನಗ ಹಾಡಿಕೆಯಲ್ಲಿ ಬುಕ್ ಮಾಡ್ಯಾರ.
ಹೌದು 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 ಹೌದು.
ಒಂದು ವಿಷಯ ಹೇಳಿದ್ರು ನಮ್ಮ ಅಣ್ಣಾರ್ ಏನ್ ಹೇಳಿದ್ರು, ಏ ತಂಗಿ, ಯಾಕಂದ್ರ ಯೂಟ್ಯೂಬ್ದಾಗ ಇದ್ದದ್ದು ವಿಷಯಗಳನ್ನ ಮಾತಾಡಬೇಡ, ಯೂಟ್ಯೂಬ್ದಾಗ ಇದ್ದದ್ದು ಪದಗಳನ್ನ ಹಾಡಬೇಡ.
ಏನಂತಾರಪ್ಪ? ಹಾ ಹಾ ಹೌದು ಹಾ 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 ಹಾ
ಅವ್ರು ಎಷ್ಟು ಕೇಳ್ಯಾರ, ಕೇಳಿದ ಕೂಡಲೇ ಈಕೇನ್ ಹೇಳಕತ್ಯಾರ ಬಂದ ಪಿತ್ತಗಣಿ ಪೀರಿ ಅಲ್ಲ, ಮೊದಲ ಒಬ್ಬಾಕಿನ ಹಳಿ ಹೆಂಡತಿನ ಮಾಡ್ಕೊಂಡಿರ್ತೀರಿ, ಮತ್ತ ಹೆಂಡತಿನ ಫೋಟೋ ಪಾಟೋ ಹೊಡ್ಕೊಂಡು ಎಲ್ಲಾ ತರ ಮಕ್ಕಳ ಮರಿ ಯಾಕನ ಬಿಡ್ತೀರಿ ಅಂತ ನಾನು ಕೇಳ್ತಾಳಿಕಿ.
ಏನಂತಾರಪ್ಪ? ಹಾ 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 ಏ ಏನ ಮಾಡಿ ಬಿಡುದಿಲ್ಲ ಹಾಕಿನ.
ಏ ಹೊತ್ತುಗಟ್ಟಿ ನಮ್ಮ ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರದಾರು?
ಹಾ ಎಷ್ಟು ಮಂದಿ?
ಸೋಳ ಸಾವಿರ ಹೆಂಡ್ರಿ, ಎಂಟು ಮಂದಿ ಪಟ್ಟದರ್ಶಿಯಾರ.
ಹಾ ಓಸುರ್ನ.
ಮತ್ತಿದು ಅಲ್ಲ, ಯಾವಾಗ ನಾನು ಬಾಲ ಬ್ರಹ್ಮಚಾರಿ ಹನುಮಂತಗ ಎಷ್ಟು ಮಂದಿ ಹೆಂಡ್ರು?
ಹಾ ಹಾ ಹೌದು ಹೌದ. ಎಷ್ಟು ಮಂದಿಪ್ಪ?
ಹನ್ನೆರಡು ಸಾವಿರ ಮಂದಿ ಹೆಂಡ್ರಿ ಯಾರಿಗೆ ಬಾಲ ಬ್ರಹ್ಮಚಾರಿ ಹನುಮಂತಗದಾರ.
ಹೌದು ಹೌದು ಹೌದು.
ಈ ಸದ್ಯದಾಗ ನನಗೂ ಇಬ್ರು ಹೆಂಡ್ರದಾರ.
ಹಾ ನಿಮಗೂ ಇಬ್ಬರ್ತಾರ.
ಮಗನೇ, ನಿನಗಿನ ಎರಡು ಕಡಿಮೆ ಅದಾವ, ನನಗೆ ಏಳು ಏಳು ಹೆಂಡ್ರ.
ನಿನಗೆ ಸದಾವು ಏಳದಾವು.
ಯಾಕಪ್ಪ ಅಂದ್ರ ಹೇಳ ಹುಡುಗಿಗೆ, ಹೇಳಕಿ
ಏ ತಂಗಿ, ಇಲ್ಲಿ ಹೇಳ್ತಾನೆ ಕೇಳು. ಇಲ್ಲಿ ಗಂಡ ಅಂದ್ರೆ ಹೆಂಗಪ್ಪ ಅಂತಂದ್ರ ಒಬ್ಬ ಗುರು ಇದ್ದಂಗ ಅದಾರ ಭೂಮಿ ತಲೆ ಮ್ಯಾಗ.
ಹೆಂಗ ತಮ್ಮ? ಹೌದಲ್ಲ,
ಈ ಗಂಡ ಅಂದ್ರೆ ಹೆಂಗಪ್ಪ ಅಂತಂದ್ರ ಈ ಜಗತ್ತದೊಳಗ ಒಂದು ದೊಡ್ಡ ಒಂದ ಹೆಂಗೈತಿಪ್ಪ ಅಂದ್ರೆ ಒಂದು ಸಮುದ್ರ ಇದ್ದಂಗದ ನೀವು ಗಂಡ ಅನ್ನೋ ಅಂತ ವಸ್ತು.
ಹೆಂಗ? ಹೌದು ಹೌದು ತಮ್ಮ.
ಬೇಕಾದ ಅಂತದ್ ನೋಡು. ಇವತ್ತು ನೋಡಿಲ್ಲಿ ನಿನಗ ನೋಡು, ನಾ ಇವತ್ತು ಒಂದ್ ಅಲ್ಲ, ಎರಡ ಅಲ್ಲ, ಐದ ಅಲ್ಲ, ಹತ್ತು ಮಾಡ್ಕೋಬಹುದು.
ಹ ಅದ್ ಖಾಲಿದೀನಿ
ಯಾಕ ನಾ ಹೊಳ್ಳಿ ಮತ್ತು ಸೋರಮ್ ಡಿಲಿವರಿದಿಂದ ಹೊಳಗಿಂದ ಸೋರಮ್ ಗಾಡಿನ ತರ್ತಾನ.
ಹೊಸದ.
ಯಾರೋ ಕಂಬಗಿ ಸುರೇಶ ಈ ಮಶೀಮ್ನ ಹುಡುಗಿರಿ.
ಹೌದಲ್ಲ, ಏ ಇದೇನ್ ತರ್ತೈತಿ?
ಇದು ಒಂದು ಆತಂದ್ರ ಮುಂದಿನ ಮಾತು ಹುಡುಕಿನ ಈಕಿದು.
ಯಾಕಲಿಗೆ ಜೋಗವ ಮುಂದಿನ ಮನೆಗೆ ಹೋಗುನು ಅನಕಿ.
ಯಾಕಂದ್ರ ಅವ್ರ ವಿಷಯಗಳನ್ನ ಕೇಳ್ಯಾರ, ಹೇಳೋದು ಇಷ್ಟ ಇರ್ತೈತಿ ಇಲ್ರಿ ಅಣ್ಣಾರ.
ಹೌದಲ್ಲ,
ನಮಗೂ ಎಡಬಿಡದೆ ಕಾರ್ಯಕ್ರಮಗಳ ನಡೆದಾವ, ಮತ್ತ ನಮಗೂ ಮನಿಯೊಳಗ ಅಭ್ಯಾಸ ಮಾಡಕ್ ಟೈಮ್ ಇಲ್ಲ ಆಗ್ಯದ.
ಹೌದು ಹೌದು ಹೌದು.
ಅದಕ್ಕಾಗಿ ಮಾಸ್ತರ ಹಿಂಗಿನ ಹಿಂಗ ಆಗೈತ್ರಿ ಅಣ್ಣಾರ ಅಂತಂದ್ರ ಮಾತ ಸಭಾ ಸುಮ್ಮ ಕೊಡ್ತದ.
ಅವ ಅಣ್ಣ ಏನ್ ಕೇಳಿದ?
ಏನ್ ಕೇಳಿದ್ರು?
ಈ ಯೂಟ್ಯೂಬ್ ವಿಷಯ ಮಾತಾಡಿದೆ, ಇದನ್ನ ಬಿಟ್ಟು ಮಾತಾಡ್ರಿ ಅಂತ ಹೇಳ್ಯಾರ ಅವ್ರು ಇಷ್ಟ.
ಹೌದ್ರಲ್ಲ? ಆ ಹೇಳ್ಯಾರ. ಮತ್ತೇನ್ ಹೇಳ್ತಾ ಗೊತ್ತೇನ್ರಿ ನನಗ?
ಮತ್ತೇನ್ ಹೇಳ್ತಾಳೆ ವಿದ್ಯೆ?
ಒಳಗ ತಂದ ನನಗ ಸೇರ್ಸಾಕತ್ಯಾಳ.
ಏನ್ ಸೇರಿಸ್ತಾಳ? ಆಕಿನ
ಅವರು ಪೈಲೆ ಪ್ರಥಮದಾಗ ಹೇಳ್ಯಾರ ಇಬ್ರು ಏನೈತಿ ಹೊಸದ ಮಾಡ್ಬೇಕು, ಹೊಸದ ಹಾಡ್ಬೇಕು ಅಂತ ಹೇಳ್ಯಾರ.
ಹಾ ಹೌದಲ್ಲ?
ಏನ್ ಹೇಳ್ತಾಳ? ಮೊದಲ ಕಂಬಗಿ ಸುರೇಶ್ ಹಾಡ್ಯಾನು.
ಹಾ
Hello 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 hello. ಎಲ್ಲಾ ಪ್ರೇಕ್ಷಕರಿಗೆ ವಿನಂತಿ ಹೇಳುವುದೇನಂತಪ್ಪ ಅಂತಂದ್ರನ, ಯಾಕಂದ್ರೆ ಎಲ್ಲರೂ ದಯಮಾಡಿ ಶಾಂತ ರೀತಿಯಿಂದ ಕೂಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಏನಂತ ತಮ್ಮ? ಹೌದು.
ಯಾಕಂದ್ರೆ ಬಹಳ ದಿನದವಾಗಿ ಒಂದು ಮೂರ್ನಾಲ್ಕು ತಿಂಗಳ ಮುಂಚಿತವಾಗಿ ಹಾಡಿಕೆಯಲ್ಲಿ ಕೋಟಿಕೆ ಕೇಳ್ಬೇಕಂತೇಳಿ ಅಪೇಕ್ಷೆಯಿಂದ ಕೂಡಿರಿ.
ಹೌದ್ರಲ್ಲ?
ಎಲ್ಲರೂ ಶಾಂತ ರೀತಿಯಿಂದ ತಾಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಹೌದು.
ಯಾರೋ ಎದ್ದೆದ್ದು ಸೈಕಲ್ ಮೋಟರ್ ತಗೊಂಡು ಮನೆಗೆ ಹೋಗ್ಬೇಡ್ರಿ.
ಹೌದ್ರಲ್ಲ?
ಯಾಕಂದ್ರ ನೋಡ್ರಿ, ಬೇಡಿದಟ್ಟು ರೊಕ್ಕ ಕೊಟ್ಟು ತರಿಸಿರಿ, ಕೇಳ್ಬೇಕಂತೇಳಿ ಪ್ರೀತಿಯಿಂದ ಹಂಬಲದಿಂದ ಕರ್ಸಿರಿ ನಮಗ.
ಹಾ
ಅದಕ್ಕಾಗಿ ಎಲ್ಲಾರು ಶಾಂತ ರೀತಿಯಿಂದ ಗದ್ದಲ ಮಾಡ್ಲಾರ್ದನ ಯಾವ ಭಗವಂತ, ಯಾವ ನನ್ನ ರೇವಣ ಸಿದ್ಧ ಸಿದ್ಧ ಸಿದ್ದೇಶ್ವರ ಮತ್ತೆ ಯಾವ ನನ್ನ ಸೊಲ್ಲಾಪುರ ಸಿದ್ದರಾಮ ಅವ ಹೆಂಗ್ಯಾಂಗ ಬುದ್ಧಿ ಕೊಡ್ತಾನ, ದೈವದ ಆಶೀರ್ವಾದ ಹೆಂಗ್ಯಾಂಗ ಬರ್ತದ ಹಂಗ ಕಾರ್ಯಕ್ರಮ ಎಲ್ಲ ಭಗವಂತನ ಆಶೀರ್ವಾದ ನಿಮ್ಮ ಆಶೀರ್ವಾದ ನಮ್ಮ ತಲೆ ಮೇಲೆ ಇರ್ಲಿ.
ಹಾ ಹಾ ಹೌದಪ್ಪ. ಹಾ ಇರ್ಲ.
ಒಟ್ಟು ಬೆಳಗ ಮಾಡೋನು, ಒಟ್ಟು ಶಾಂತ ರೀತಿಯಿಂದ ಎಲ್ಲರೂ ಕೂತ್ ಕೇಳ್ಬೇಕಲ್ಲಿ ತಮ್ಮಲ್ಲಿ ನಮ್ಮ ನಮಸ್ಕರಿಸುತ್ತೇನೆ.
ಮುತ್ಯಾನ ಇವತ್ತು ರಾತ್ರಿ ಜಾಗರಣೆ ಮಾಡೋರು ಎಲ್ಲಾರು ಕೂಡಿ. ನಡೀಲಿ ತಮ್ಮ ಗಾಡಿ.
ಓ ಸಾಬಾಸಬೇಕರು ನೋಡಿ ಸಗುಣ ರೂಪದವರು,
ಹೌದಪ್ಪ.
ಸಂಗೆ ಸಗುಣ ರೂಪದವರು, ಹವದ ಸಗುಣ ರೂಪದವರ.
ಹೌದು ಹೌದು.
ಏ ಸಾಬಾಸಬೇಕರು ಸಗುಣ ರೂಪದವರ, ಏ ದೈವದಲ್ಲಿ ತಾಯಿ ಎಲ್ಲ ತಂದೆ ಹೋದ. ಏ ಮನೆಯಲ್ಲಿ ದೇವರ್ಯಾವುದು, ಹೊರಗಿನ ದೇವರ್ಯಾವುದು, ನೀ ಹೊರಕೋ ದೇವರೇನ.
ದೇವರ ದೇವರ ಕೇಳ ಮಧ್ಯಾವದ
ಏ ಒಳಗಿನ ದೇವರ್ಯಾವುದು, ಹೊರಗಿನ ದೇವರ್ಯಾವುದು, ನೀ ಹುಡುಕೋ ದೇವರೇನ.
ದೇವರ ದೇವರ ಕೇಳ ಮಧ್ಯಾವದ
ಆ ಸಕ್ಕಾಮ್ಯನೇ ಕಾಮ್ಯ ನೂರಿ ಭಕ್ತಿಯರಲ್ಲಿ ವಿದ್ಯಾ
ಏನಾಯ್ತಮ್ಮ?
ತಂಗಿ ಭಕ್ತಿಯರಲ್ಲಿ ನೋಡ,
ಹೌದಲ್ಲ?
ಭವದ ಭಕ್ತಿಯರಲ್ಲಿ ನೋಡ.
ಏನ್ ಹಾಕಿದ್ರಪ್ಪ ಇಲ್ಲೆಲ್ಲ?
ಏ ಸಕಾಮ್ಯ ನಿಷ್ಕಾಮ್ಯ ಭಕ್ತಿ, ಏ ನಿಷ್ಕಾಮ್ಯ ಭಕ್ತಿಗೆ ನಿಜ ದ್ರವ್ಯ. ಏ ಸಕಾಮ್ಯ ಭಕ್ತಿಗೆ ಫಲ ಸಿಗತೈತಿ ಕರೆ ಅವನ ರೂಪ ಸಿಗ.
ಅವನ ರೂಪ
ಏ.